ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದ ಲಗ್ನ ಭಾವದಲ್ಲಿ ಏನಾದರೂ ಬುಧ ಇದ್ದರೆ, ಅಂದರೆ ನಿಮ್ಮ ಒಂದು ಲಗ್ನ ಭಾವದಲ್ಲಿ ಬುಧ ಇದ್ದರೆ, ಬುಧ ಗ್ರಹ ಇದ್ದರೆ ಯಾವುದೆಲ್ಲ ಒಂದು ಫಲ ಕೊಡ್ತದಂತ ಈ ವಿಡಿಯೋದಲ್ಲಿ ತುಂಬ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನೀವು ಲಗ್ನ ಅಂತ ಲಗ್ನ ಅಂತ ಬಗ್ಗೆ ನಿಮಗೆ ಗೊತ್ತೇ ಇದೆ. ಬಟ್ ಇಲ್ಲಿ ಬುಧ ಅಂತ ಹೇಳಿದರೆ ಈ ಬುದ್ಧಿವಂತಿಕೆ ಬಗ್ಗೆ ನೋಡ್ಬೋದು ಬುಧನನ್ನು, ಆಮೇಲೆ ಲಾಜಿಕ್, ತರ್ಕ, ವಿದ್ಯೆ, ಆಮೇಲೆ ಏಕಾಗ್ರತೆ, ಆಮೇಲೆ ಬಹುಮುಖ ಪ್ರತಿಭೆ. ನಿಮಗೆ ಏನಾದರೂ ಬ ಬಹುಮುಖ ಪ್ರತಿಭೆ ಇದ್ದರೂ ಅದ್ರ ಬಗ್ಗೆ ಕೂಡ ನೋಡ್ಬೋದು. ಒಂದೇ ಬಾರಿ ಅನೇಕ ಕೆಲಸಗಳನ್ನು ಮಾಡುವಂಥ ಒಂದು ಸಾಮರ್ಥ್ಯ, ಆಮೇಲೆ ಕಲಿಯುವಂಥ ಕಲಿಯುವ ಸಾಮರ್ಥ್ಯ, ಆಮೇಲೆ ನಿಮ್ಮ ಸೋದರ ಮಾವ, ಜ್ಯೋತಿಷ್ಯ ಅಥವಾ ಬೇರೆ ಬೇರೆ ವಿದ್ಯೆಗಳು, ಮಾತಿನ ಕೌಶಲ್ಯ, ಮುಖ್ಯವಾಗಿ ಮಾತಿನ ಕೌಶಲ್ಯ, ಇದರ ಬಗ್ಗೆ ಕೂಡ ನೀವು ಬುಧನ ಬಗ್ಗೆ ಬುಧನ ಇದರಲ್ಲಿ ತಿಳ್ಕೊಬೋದು. ಇಲ್ಲಿ ಜಾತಕದಲ್ಲಿ ಬುಧ ಇದ್ದರೆ ಯಾವ ಥರ ಫಲ ಆಗ್ತದೆ ಅಂತ ನೋಡೋಣ. ಇಲ್ಲಿ ಉದಾಹರಣೆಗೆ ನಾನು ಕನ್ಯಾ ಲಗ್ನ ತಗೋತೇನೆ. ಇದು ಲಗ್ನ ಆಗಿದ್ದು ಇಲ್ಲಿ ಏನಾದರೂ ಬುಧ ಇದ್ದರೆ ಏನಾರ ಫಲ ಸಿಗ್ತದೆ ಅಂತ ನೋಡೋಣ. ಇದು ನಿಮ್ಮದು ಲಗ್ ಲಗ್ನ ಯಾವುದೇ ಆಗಿರ್ಬೋದು, ಲಗ್ನ ಯಾವುದೇ ಆಗಿದ್ರೂ ಓಕೆ, ಬಟ್ ಫಲ ಬೇರೆ ಬೇರೆ ಇರ್ತದೆ. ಬಟ್ ಜನರಲ್ ಫಲ ಯಾವ ಥರ ಇರ್ತದೆ ಅಂತ ನೋಡೋಣ. ಈ ಲಗ್ನದಲ್ಲಿ ಏನಾದರೂ ಬುಧ ಇದ್ದರೆ ಅವರು ತುಂಬ ತುಂಬ ಸಾಫ್ಟ್ ನೇಚರ್ ಅಂತ ಇರ್ತಾರೆ, ತುಂಬ ವಿನಮ್ ವಿನಮ್ರ ಸ್ವಭಾವ ಇರ್ತಾರೆ. ಮತ್ತು ಪರಿಸ್ಥಿತಿಗೆ ತಕ್ಕಂತೆ ವರ್ತನೆ ಅವರದ್ದು, ಅಂದರೆ ಟೈಮ್ ಟು ಟೈಮ್ ಚೇಂಜ್ ಆಗ್ತಾರೆ. ಈಗ ಇವತ್ತು ಯಾರ ಜೊತೆ ಇರ್ತಾರೋ ಅವ್ರ ಜೊತೆಯೇ ಅವರು ವರ್ತನೆ ಆ ಥರ ಇರ್ತದೆ. ಅಂದರೆ ಸಮಯಕ್ಕೆ ತಕ್ಕಂತೆ ಬದಲಾಗುವಂಥ ಒಂದು ವರ್ತನೆ ಇರ್ತದೆ. ಮತ್ತು ಯಾವುದೇ ಒಂದು ವಿಷಯವನ್ನು ಬೇಗ ಒಂದು ಗ್ರಹಿಸ್ತಾರೆ ಇವರು. ಲಗ್ನದಲ್ಲಿ ಏನಾದರೂ ಬುಧ ಇದ್ದರೆ ಯಾವುದೇ ಒಂದು ವಿಷಯವನ್ನು ಶೀಘ್ರವಾಗಿ ಯಾವುದೇ ಒಂದು ಮತ್ತು ಯಾವುದೇ ಬೇರೆ ಬೇರೆ ಒಂದು ವಿಷಯವನ್ನು ಕಲಿಯುವಂಥ ಒಂದು ಕೆಪಾಸಿಟಿ ಇರ್ತದೆ. ತುಂಬ ಬೇಗ ಕಲಿತಾರೆ ಇವರು ಯಾವುದೇ ಒಂದು ವಿಷಯವನ್ನು, ಯಾವುದೇ ಒಂದು ವಿಷಯವನ್ನು ಬೇಗ ಗ್ರಹಿಸುವಂಥ ಸಾಮರ್ಥ್ಯ ಇರ್ತದೆ. ಮತ್ತು ತರ್ಕದಲ್ಲಿ ಮುಂದೆ ಏನಾದರೂ ಒಂದು ತರ್ಕ ಮಾಡಿದರೆ ಅದರಲ್ಲಿ ಮುಂದೆ ಇರ್ತಾರೆ, ವಾದ ವಿವಾದದಲ್ಲಿ ಮುಂದೆ ಇರ್ತಾರೆ. ಮತ್ತು ಹಾಸ್ಯ ಪ್ರವೃತ್ತಿ ಜಾಸ್ತಿ, ಕಾಮಿಡಿ ನೇಚರು. ಈ ಲಗ್ನದಲ್ಲಿ ಬುಧ ಇರುವಂಥ ವ್ಯಕ್ತಿಗಳು ಯಾವಾಗಲೂ ಕೂಡ ಒಂದು ಕಾಮಿಡಿ ಮಾಡ್ತಿರ್ತಾರೆ. ಮತ್ತು ಬೇರೆ ಬೇರೆ ಟ್ರಾವೆಲ್ ಮಾಡೋದು, ದೂರ ಪ್ರಯಾಣ ಮಾಡೋದು ತುಂಬ ಇಷ್ಟ ಇವರಿಗೆ, ಲಗ್ನದಲ್ಲಿ ಬುಧ ಇರುವಂಥ ವ್ಯಕ್ತಿಗಳಿಗೆ. ಮತ್ತು ಲಗ್ನದಲ್ಲಿ ಬುಧ ಇದ್ದರೆ ಆ ವ್ಯಕ್ತಿ ತುಂಬ ಯಂಗಾಗಿರ್ತಾರೆ, ತುಂಬ ಒಂದು ಯಂಗಾಗಿರ್ತಾರೆ. ಅವರಿಗೆ ತುಂಬ ಏಜ್ ಆಗಿದ್ದರೂ ಕೂಡ ಅವರು ಯಂಗಾಗಿಯೇ ತೋರ್ತಾರೆ. ಈಗ ಉದಾಹರಣೆಗೆ ಒಬ್ಬ ವ್ಯಕ್ತಿಗೆ ಐವತ್ತು ವರ್ಷ ಆಗಿದ್ದರೆ ಅವನು ಒಂದು ಮೂವತ್ತು ನಲವತ್ತು ವರ್ಷದ ಹಾಗೆ ತೋರ್ತಾನೆ. ಲಗ್ನದಲ್ಲಿ ಬುಧ ಇದ್ದರೆ ಅಷ್ಟೊಂದು ಅವರು ಯಂಗಾಗಿರ್ತಾರೆ. ಮತ್ತು ಕಲೆ ಸಾಹಿತ್ಯದ ಬಗ್ಗೆ ತುಂಬ ಆಸಕ್ತಿ ಇರ್ತದೆ. ಮತ್ತು ಇವರು ಯಾವಾಗ ಯಾವ ಥರ ಇರ್ತ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಜನರಿಗೆ ಇವ್ರ ಬಗ್ಗೆ ಕನ್ಫ್ಯೂಸ್ ಆಗುತ್ತೆ. ಯಾಕಂದರೆ ಬೆಳಗ್ಗೆ ಒಂಥರ ಇದ್ದವರು ಸಂಜೆ ಒಂಥರ ಇರಲ್ಲ, ಆ ಥರ ಮೂಡ್ ಸ್ವಿಂಗ್ ಆಗೋದು ಜಾಸ್ತಿ ಇರ್ತದೆ. ಮತ್ತು ಮಕ್ಕಳಿಗೆ ಇವರನ್ನು ನೋಡಿದರೆ ತುಂಬ ಇಷ್ಟ. ಲಗ್ನದಲ್ಲಿ ಬುಧ ಇರುವಂಥ ವ್ಯಕ್ತಿಗಳನ್ನು ಮಕ್ಕಳು ತುಂಬ ಇಷ್ಟಪಡ್ತಾರೆ. ಬಿ ಮತ್ತು ಬೇರು ಈ ಗಣಿತದಲ್ಲಿ ತುಂಬ ಮುಂದೆ ಇರ್ತಾರೆ. ಈ ಲಗ್ನದಲ್ಲಿ ಬುಧ ಇರುವಂಥ ಒಬ್ಬ ವಿದ್ಯಾರ್ಥಿ ಗಣಿತದಲ್ಲಿ ತುಂಬ ಒಂದು ಮುಂದೆ ಇರ್ತಾರೆ. ಮತ್ತು ಯಾರಾದರೂ ಒಂದು ಮಾತಾಡಿದರೆ ಅದಕ್ಕೆ ಒಂದು ಎದುರಾಗಿ ಮಾತಾಡುವಂಥ ಒಂದು ಶಕ್ತಿ, ಪ್ರತ್ಯುತ್ಪನ್ನ ಮತಿತ್ವ ಅಂತಾರಲ್ಲ, ಆ ಥರ ಒಂದು ಶಕ್ತಿ ಹೆಚ್ಚಾಗಿರುತ್ತೆ. ಮತ್ತು ಲಗ್ನದಲ್ಲಿರುವಂಥ ವ್ಯಕ್ತಿ, ಬುಧ ಇರುವಂಥ ವ್ಯಕ್ತಿಗಳು ಬೇರೆಯವರನ್ನು ಅಬ್ಸರ್ವ್ ಮಾಡೋದು ಜಾಸ್ತಿ.
ಬೇರೆಯವ್ರನ್ನ ಗಮನಿಸೋದು ಜಾಸ್ತಿ, ಬೇರೆಯವ್ರು ಏನು ಮಾಡ್ತಾರೆ ಹೇಗಿರ್ತಾರೆ ಅಂತ ಅಬ್ಸರ್ವ್ ಮಾಡೋದು ಜಾಸ್ತಿ. ತಮ್ಮ ಅಕ್ಕಪಕ್ಕದಲ್ಲಿರೋರು, ತಮ್ಮ ಫ್ರೆಂಡ್ಸನ್ನು ತುಂಬ ಅಬ್ಸರ್ವ್ ಮಾಡೋದು ಜಾಸ್ತಿ ಇರ್ತಾರೆ ಇವರು ಲಗ್ನದಲ್ಲಿ ಬುಧ ಇರುವಂಥ ವ್ಯಕ್ತಿಗಳು. ಮತ್ತು ಕೆಲವರಿಗೆ ಇವರಿಗೆ ಕೋಪ, ವಿನಾಕಾರಣ ಕೋಪ ಬರ್ತದೆ, ಕೋಪ ಬರೋದು ಕೂಡ ಬೇಗ ಇವರಿಗೆ. ಮತ್ತು ಕೋಪ ಬಂದರೂ ಕೂಡ ಬೇಗ ಹೋಗ್ತದೆ. ಮತ್ತು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಲಗ್ನದಲ್ಲಿ ಬುಧ ಇರುವಂಥ ವ್ಯಕ್ತಿಗಳ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಮತ್ತು ಇವ್ರದ್ದೊಂದು ಇನ್ನೊಂದು ಪಾಸಿಟಿವ್ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಯಾವಾಗಲೂ ಕೂಡ ಹ್ಯಾಪಿಯಾಗಿರ್ತಾರೆ. ಈ ಲಗ್ನದಲ್ಲಿ ಬ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಅವ್ರು ಯಾವಾಗಲೂ ಕೂಡ ತುಂಬ ಒಂದು ಹ್ಯಾಪಿ ಜಾಲಿಯಾಗಿರ್ತಾರೆ. ಅವ್ರ ಹತ್ರ ಏನಿದೆಯೋ ಏನಿದೆಯೋ ಅದು ಬೇರೆ ವಿಷಯ, ಅವರು ಶ್ರೀಮಂತ ಅಥವಾ ಬಡವ ಅದು ಬೇರೆ ವಿಷಯ. ಬಟ್ ಇವರು ಯಾವಾಗಲೂ ಕೂಡ ವಿನಾಕಾರಣ ತುಂಬ ಖುಷಿಯಾಗಿರ್ತಾರೆ. ಇದೊಂದು ತುಂಬ ಪಾಸಿಟಿವ್ ಪಾಯಿಂಟ್. ತುಂಬ ಹ್ಯಾಪಿಯಾಗಿರ್ತಾರೆ ಇವರು, ಹ್ಯಾಪಿ ನೇಚರು. ಮತ್ತು ಹಸ್ತಕೌಶಲ್ಯ ಚೆನ್ನಾಗಿರ್ತದೆ, ಅಂದರೆ ಕರಕೌಶಲ ಅಂತಾರಲ್ಲ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ತುಂಬ ಬುದ್ಧಿಶಕ್ತಿ ಸಿಕ್ಕ ಸಿಕ್ಕಾಪಟ್ಟೆ ಒಂದು ಇಂಟೆಲಿಜೆಂಟ್ ಆಗಿರ್ತಾರೆ ಲಗ್ನದಲ್ಲಿ ಬುಧ ಇರುವಂಥ ವ್ಯಕ್ತಿಗಳು, ಸಿಕ್ಕಾಪಟ್ಟೆ ಇಂಟೆಲಿಜೆಂಟ್. ಮತ್ತು ಬೇರೆಯವರಿಗೆ ಗೈಡ್ ಮಾಡ್ತಾರೆ, ಬೇರೆಯವರಿಗೆ ಈ ಥರ ಈ ಥರ ಮಾಡಿ ಅಂತ ಗೈಡ್ ಮಾಡೋದು, ಮತ್ತು ಮೋಟಿವೇಶನ್ ಮಾಡ್ತಾರೆ ಇವರು. ಬೇರೆಯವರಿಗೆ ಮೋಟಿವೇಶನ್ ಮಾಡೋದು ಜಾಸ್ತಿ. ಬೇಕಾದರೆ ನೀವು ಕೆಲವರು ಯಂಗ್ಸ್ಟರ್ ಇದ್ದಾರಲ್ಲ ಯೂಟ್ಯೂಬರೆಲ್ಲ, ಆ ಲಗ್ನದಲ್ಲಿ ಬುಧ ಇರುವಂಥ ವ್ಯಕ್ತಿಗಳು ತುಂಬ ಮೋಟಿವೇಶನ್ ಆಗಿ ಸ್ಪೀಚ್ ಮಾಡ್ತಾರೆ. ಮತ್ತು ಮೋಟಿವೇಶನ್ ವೀಡಿಯೋ ಕೂಡ ಮಾಡೋದು ಜಾಸ್ತಿ. ಮತ್ತು ಯಾವುದೇ ವಿಷಯವನ್ನು ಸರಳವಾಗಿ ತುಂಬ ಒಂದು ಸಿಂಪಲ್ಲಾಗಿ ಬೇರೆಯವರಿಗೆ ಪ್ರೊಡಕ್ಷನ್ ಮಾಡೋದು ತುಂಬ ಈಸಿ ಇವರಿಗೆ. ಯಾವುದೇ ಒಂದು ಕಷ್ಟಕರವಾದ ವಿಚಾರವನ್ನು ಅದು ತುಂಬ ಸರಳವಾಗಿ ಬೇರೆಯವರಿಗೆ ಅರ್ಥವಾಗುವ ಥರ ಹೇಳ್ತಾರೆ ಇವರು. ಮತ್ತು ಇವರಿಗೆ ಸ್ನೇಹಿತರು ಹೆಚ್ಚಿಷ್ಟ ಆಗಲ್ಲ. ಸ್ನೇಹಿತರು ಈ ಸ್ನೇಹಿತ ಸ್ನೇಹಿತರು ಜಾಸ್ತಿನೇ ಇರ್ತಾರೆ ಇವರಿಗೆ, ತುಂಬ ಜಾಸ್ತಿನೇ ಇರ್ತಾರೆ. ಮತ್ತು ಏಕಾಂಗಿತನ ಇಷ್ಟ ಆಗಲ್ಲ, ಸುಮ್ಮನೆ ಕೂತ್ಕೊಳ್ಳೋದು ಇಷ್ಟ ಆಗಲ್ಲ, ಏನಾದರೂ ಒಂದು ಮಾಡ್ತಾ ಇರಬೇಕು. ಮತ್ತು ಯಾವುದಾದ್ರೂ ಒಂದು ವಿಷಯ ಸಿಕ್ಕಿದ ಕೂಡಲೇ ಬೇರೆಯವರಿಗೆ ಹೇಳುವಂಥ ಒಂದು ಕೆಪಾಸಿಟಿ. ಈ ರೂಮಿಂಗ್ ಅಂದರೆ ಇದು ಮಾಡ್ತಾರೆ ನೋಡಿ, ಈ ಏನು ಹೇಳ್ತಾರೆ ಅದಕ್ಕೆ, ಈ ಒಂದು ವಿಷಯ ತೆಗೆದು ಬೇರೆಯವರಿಗೆ ಹೇಳ್ತಾರೆ ನೋಡಿ, ಆ ಥರ ಮಾಡೋ ಗಾಸಿಪ್ ಮಾಡೋ ಜಾಸ್ತಿ ಇವರು. ಲಗ್ನದಲ್ಲಿ ಬುಧ ಇರುವಂಥ ವಿಷಯಗಳು ವ್ಯಕ್ತಿಗಳು ಗಾಸಿಪ್ ಮಾಡೋದು, ಬೇರೆ ವಿಷಯವೆಲ್ಲ ಬೇರೆಯವರಿಗೆ ಹೇಳೋ ಶೇರ್ ಮಾಡೋದು, ಈ ಥರ ಮಾಡೋದು ಜಾಸ್ತಿ ಇರ್ತಾರೆ ಅವರು. ಯಾವುದೇ ಒಂದು ವಿಷಯವನ್ನು ಬೇರೆ ಬೇರೆಯವರಿಗೆ ಶೇರ್ ಮಾಡಬೇಕಂತ ಒಂದು ಆಸೆ ಇರ್ತದೆ ಇವರಿಗೆ. ಇವರಿಗೆ ಯಾವುದೇ ಒಂದು ವಿಷಯ ಸಿಗಲಿ ಅದನ್ನು ಪಟ್ ಅಂತ ಬೇರೆಯವರಿಗೆ ಶೇರ್ ಮಾಡಬೇಕಂತ ಅವರಿಗೆ ಆಸಕ್ತಿ ಇರ್ತದೆ. ಮತ್ತು ಸ್ಟಡಿ ಮಾಡೋದ್ರಲ್ಲಿ ತುಂಬ ಒಂದು ಇಂಟ್ರೆಸ್ಟ್, ಯಾವುದಾದ್ರೂ ಒಂದು ಬುಕ್ಸ್ ಓದೋದು ಈ ಥರ. ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಒಂದು ಬೇಗ ಸಕ್ಸಸ್ ಸಿಗ್ತದೆ ಇವರಿಗೆ. ಈ ಲಗ್ನದಲ್ಲಿ ಬುಧ ಬುಧ ಇರುವಂಥ ವ್ಯಕ್ತಿಗಳಿಗೆ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಈಸಿಯಾಗಿ ಸಕ್ಸಸ್ ಸಿಗ್ತದೆ. ಯೂಟ್ಯೂಬು, ಫೇಸ್ಬುಕ್ ಇದರೆಲ್ಲ ತುಂಬ ಬೇಗ ವೈರಲ್ ಆಗ್ತಾರೆ ಇವರು. ಮತ್ತು ಇವರ ಪಾರ್ಟ್ನರ್ ಕೂಡ ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ. ಆ ಪಾರ್ಟ್ನರ್ ಕೂಡ ಇವರ ಥರನೇ ನೇಚರ್ ಹೊಂದಿರ್ತಾರೆ.
ಮತ್ತು ಇವರಿಗೆ ರಹಸ್ಯ ವಿದ್ಯೆಗಳಲ್ಲಿ ಆಸಕ್ತಿ ಇರ್ತದೆ. ಈ ಜ್ಯೋತಿಷ್ಯ ಕಲಿಯೋದು ಅಥವಾ ಬೇರೆ ಸೀಕ್ರೆಟಿವ್ ವಿದ್ಯೆಗಳಿದೆಯಲ್ಲ, ಇದರ ಬಗ್ಗೆ ತುಂಬ ಒಂದು ಆಸಕ್ತಿ ಇರ್ತದೆ. ಮತ್ತು ಬೇರೆಯವರ ಮಾತನ್ನು ಬೇಗ ಒಂದು ಅರ್ಥ ಮಾಡಿಕೊಳ್ಳುವಂಥ ಒಂದು ಸಾಮರ್ಥ್ಯ ಮತ್ತು ಬೇರೆಯವರ ಮೈಂಡನ್ನು ರೀಡಿಂಗ್ ಮಾಡುವಂಥ ಸಾಮರ್ಥ್ಯ ಇರ್ತದೆ ಇವರಿಗೆ. ಇದು ಲಗ್ನದಲ್ಲಿ ಬುಧ ಇರುವಂಥ ವ್ಯಕ್ತಿಗಳ ಒಂದು ಸ್ವಭಾವ. ಈಗ ನಾವು ಬೇರೆ ಬೇರೆ ಲಗ್ನದಲ್ಲಿ ಯಾವುದೆಲ್ಲ ಒಂದು ಫಲ ಕೊಡ್ತಾ ಅಂತ ತಿಳ್ಕೊಳ್ಳೋಣ. ಇದರಲ್ಲಿ ಬುಧ ಲಗ್ನದಲ್ಲಿ ಬುಧ ಒಳ್ಳೆಯ ಫಲ ಕೊಡುವಂಥ ಒಂದು ಲಗ್ನ ಅಂತ ಹೇಳಿದ್ರೆ ಒಂದು ವೃಷಭ ಲಗ್ನದಲ್ಲಿ ಒಳ್ಳೆಯ ಫಲ ಕೊಡ್ತದೆ. ಆಮೇಲೆ ಇದು ಮಿಥುನ ಲಗ್ನದಲ್ಲಿ ಒಳ್ಳೆಯ ಫಲ ಕೊಡ್ತದೆ. ಕಟಕ ಅಷ್ಟೇನು ಫಲ ಕೊಡಲ್ಲ. ಸಿಂಹದಲ್ಲಿ ಕೂಡ ಒಂದು ಮಟ್ಟಿಗೆ ಪರವಾಗಿಲ್ಲ. ಕನ್ಯಾದಲ್ಲಿ ತುಂಬ ಒಳ್ಳೆ ಫಲ ಕೊಡ್ತದೆ. ತುಲಾದಲ್ಲಿ ಒಳ್ಳೆ ಫಲ ಕೊಡ್ತದೆ. ವೃಶ್ಚಿಕ ಅಷ್ಟೇನು ಚೆನ್ನಾಗಿರಲ್ಲ. ಆಮೇಲೆ ಧನುವಲ್ಲಿ ಕೂಡ ಅಷ್ಟೇನು ಚೆನ್ನಾಗಿರಲ್ಲ. ಮಕರ ಮತ್ತು ಕುಂಭದಲ್ಲಿ ಒಳ್ಳೆ ಫಲ ಕೊಡ್ತದೆ. ಈಗ ನಾವು ಒಂದೊಂದೇ ಲಗ್ನದಲ್ಲಿ ನೋಡೋಣ. ಇಲ್ಲಿ ಏನಾದರೂ ಮೇಷ ಲಗ್ನ ಆಗಿ ಇಲ್ಲಿ ಏನಾದರೂ ಬುಧ ಇದ್ದರೆ ಅದು ತುಂಬ ಚೆನ್ನಾಗಿ ಫಲ ಕೊಡ್ತದೆ ಇವರಿಗೆ. ಮೇಷ ಲಗ್ನ ಆದ ಕಾರಣ ಒಳ್ಳೆ ಫಲ ಕೊಡ್ತದೆ. ವೃಷಭ ಲಗ್ನ ಲಗ್ನದಲ್ಲಿ ಬುಧ ಇದ್ದರೆ ಇದು ಬುಧನ ಬುಧನ ಫ್ರೆಂಡ್ಸ್ ಅಂದರೆ ಶುಕ್ರನ ರಾಶಿ. ಆ ಕಾರಣ ಇಲ್ಲಿ ಕೂಡ ಒಂದು ತುಂಬ ಒಂದು ಒಳ್ಳೆ ಫಲ ಕೊಡ್ತದೆ. ಇಲ್ಲಿ ವೃಷಭ ಲಗ್ನದಲ್ಲಿ ಏನಾದರೂ ಬುಧ ಇದ್ದರೆ ತುಂಬ ಒಂದು ಇವರು ಬಿಸ್ನೆಸ್ ಮೈಂಡ್, ತುಂಬ ವ್ಯಾವಹಾರಿಕ ಬುದ್ಧಿ, ವ್ಯಾಪಾರಿ ಬುದ್ಧಿ ಇರ್ತದೆ ತುಂಬ ಜನರಿಗೆ. ವೃಷಭ ಲಗ್ನದಲ್ಲಿ ಬುಧ ಇದ್ದರೆ ತುಂಬ ಒಂದು ಲಾಜಿಕ್ ಮೈಂಡ್ ಮತ್ತು ವ್ಯಾಪಾರಿ ಬುದ್ಧಿ ಜಾಸ್ತಿ. ಮಿಥುನ ಲಗ್ನ ಇದ್ರಂತೂ ಸೂಪರು. ಮಿಥುನ ಮಿಥುನ ಲಗ್ನ ಇದು ಮಿಥುನ ಲಗ್ನ ಆಗಿ ಇಲ್ಲಿ ಏನಾದರೂ ಬುಧ ಇದ್ದರೆ ಇದು ಸೂಪರು. ಇವರು ತುಂಬ ಒಂದು ಬ್ರಿಲಿಯಂಟ್ ಆಗಿರ್ತಾರೆ. ಸಿಕ್ಕಾಪಟ್ಟೆ ತುಂಬ ನೂರಕ್ಕೆ ತೊಂಬತ್ತು ಪರ್ಸೆಂಟು ಫಲ ಇಲ್ಲೇ ಸಿಗ್ತದೆ. ಯಾಕಂದರೆ ಮಿಥುನ ರಾಶಿ ಅಂತ ಹೇಳಿದ್ರೆ ಅದು ಬುಧನ ಸ್ವಂತ ರಾಶಿ. ಬಟ್ ಇವರು ತುಂಬ ಕನ್ಫ್ಯೂಸ್ ಆಗಿರ್ತಾರೆ. ಅಂದರೆ ಡ್ಯುಯಲ್ ಮೈಂಡ್, ಒಂದ್ಸಲ ಮೈಂಡ್ ಆ ಕಡೆ ಹೋಗ್ತದೆ, ಒಂದ್ಸಲ ಮೈಂಡ್ ಈ ಕಡೆ ಹೋಗ್ತದೆ. ಇದು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಕಟಕ ಲಗ್ನದಲ್ಲಿ ಬುಧ ಇದ್ದರೆ ಅಷ್ಟೇನು ಫಲ ಕೊಡಲ್ಲ. ಯಾಕಂದರೆ ಕಟಕ ಲಗ್ನ ಬುಧನಿಗೆ ಕಂಫರ್ಟ್ ಪ್ಲೇಸ್ ಅಲ್ಲ. ಇದು ಕೂಡ ಅಷ್ಟೇನು ಒಳ್ಳೆ ಫಲ ಕೊಡಲ್ಲ. ಸಿಂಹ ಲಗ್ನ ಆಗಿ ಇಲ್ಲಿ ಏನಾದರೂ ಬುಧ ಇದ್ದರೆ ಇದು ಕೂಡ ಒಂದು ಮಟ್ಟಿಗೆ ಒಳ್ಳೆ ಫಲ ಕೊಡ್ತದೆ. ಇಲ್ಲಿ ರವಿ ಇದ್ರೂ ರವಿ ಒಂದು ವೇಳೆ ಇದ್ದರೆ ರವಿ ಜೊತೆ ಬುಧ ಏನಾದರೂ ಇದ್ದಿದ್ರೆ ಅದು ತುಂಬ ಡಬಲ್ ಫಲ ಕೊಡ್ತದೆ ಇವರಿಗೆ. ನಂತರ ಕನ್ಯಾ ಲಗ್ನ ಆಗಿ ಲಗ್ನದಲ್ಲಿ ಏನಾದರೂ ಬುಧ ಇದ್ದರೆ ಇದು ಕೂಡ ತುಂಬ ಸೂಪರ್. ಇದು ಭದ್ರಕ್ಕೆ ಸ್ವಲ್ಪ ಯೂಸ್ ಇದು ಮಾಡ್ತಾರೆ. ಮತ್ತು ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ. ಇವರ ತಾಯಿ ಕೂಡ ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ. ಆಮೇಲೆ ತುಲಾ ಲಗ್ನ ಆಗಿ ಎಲ್ಲ ಏನಾದರೂ ಬುಧ ಇದ್ದರೆ ಇದು ಕೂಡ ಒಂದು ಒಳ್ಳೆ ಫಲ ಕೊಡ್ತದೆ ಇವರಿಗೆ. ಯಾಕಂದರೆ ಇದು ತುಲಾ ಲಗ್ನ ಶುಕ್ರನ ರಾಶಿ. ಆಮೇಲೆ ವೃಶ್ಚಿಕ ಲಗ್ನ ಆಗಿ ಏನಾದರೂ ಬುಧ ಇದ್ದರೆ ಅದು ಮೀಡಿಯಮ್ ಫಲ ಕೊಡ್ತದೆ. ಟಾಪ್ ಫಲ ಕೂಡ ಕೊಡಲ್ಲ, ತುಂಬ ಕಮ್ಮಿ ಫಲ ಕೂಡ ಕೊಡೋದು, ಮೀಡಿಯಮ್ ಫಲ. ಧನು ಲಗ್ನದಲ್ಲಿ ಕೂಡ ಬುಧ ಇದ್ದರೆ ಇಲ್ಲಿ ಅಷ್ಟೇನು ಒಳ್ಳೆ ಫಲ ಕೊಡಲ್ಲ. ಆಮೇಲೆ ಮಕರ ಮತ್ತು ಕುಂಭ ಲಗ್ನದಲ್ಲಿ ಒಳ್ಳೆ ಫಲ ಕೊಡ್ತದೆ. ಯಾಕಂದರೆ ಇದು ಬುಧನ ಸ್ವಂತ ಬುಧನ ಒಂದು ಫ್ರೆಂಡ್ಸ್ ಪ್ಲಾನೆಟ್. ಇಲ್ಲಿ ಕೂಡ ತುಂಬ ಚೆನ್ನಾಗಿ ಫಲ ಕೊಡ್ತದೆ. ಇಲ್ಲಿ ಮೀನ ಲಗ್ನದಲ್ಲಿ ಅಷ್ಟೇನು ಫಲ ಕೊಡಲ್ಲ.
ಇದು ಇದರಲ್ಲಿ ಮಿಥುನ ಮಿಥುನ ಲಗ್ನ ಮತ್ತು ಕನ್ಯಾ ಲಗ್ನ ಆಗಿ ಇಲ್ಲಿ ಏನಾದರೂ ಬುಧ ಇದ್ದರೆ ಇದು ತುಂಬ ಒಂದು ನೂರಕ್ಕೆ ತೊಂಬತ್ತು ಪರ್ಸೆಂಟಷ್ಟು ಒಳ್ಳೆ ಫಲನ ಕೊಡ್ತದೆ. ಯಾಕಂದರೆ ಮಿಥುನ ಮತ್ತು ಕನ್ಯಾ ರಾಶಿಯಲ್ಲಿ ಬುಧ ತುಂಬ ಒಂದು ಒಳ್ಳೆ ಫಲ ಕೊಡ್ತದೆ. ಇದು ಲಗ್ನದಲ್ಲಿ ಬುಧ ಇದ್ದರೆ ಫಲಗಳು. ಬಟ್ ಇಲ್ಲಿ ಕೆಲವು ರೂಲ್ಸ್ ಇದೆ. ಇದು ಲಗ್ನದಲ್ಲಿ ಬುಧ ಇದ್ದರೆ ಅಂದರೆ ಇದರಲ್ಲಿ ರೂಲ್ಸ್ ಅಂತ ಹೇಳಿದ್ರೆ ಬುಧ ಡಿಗ್ರಿ ಚೆನ್ನಾಗಿರಬೇಕು. ಅಂದರೆ ಆರು ಡಿಗ್ರಿಯಿಂದ ಇಪ್ಪತ್ನಾಲ್ಕು ಡಿಗ್ರಿ ಒಳಗೆ ಬುಧ ಇರಬೇಕು. ಮತ್ತು ಶತ್ರು ರಾಶಿಯಲ್ಲಿ ಇರಬಾರ್ದು, ಅಂದರೆ ಕಟಕ ಲಗ್ನದಲ್ಲಿರಬಾರ್ದು. ಮತ್ತು ಮಿತ್ರ ರಾಶಿಯಲ್ಲಿದ್ದರೂ ಕೂಡ ಒಳ್ಳೆಯದು. ಪಾಪಗ್ರಹಗಳ ಜೊತೆ ಇರಬಾರ್ದು. ಈಗ ಲಗ್ನದಲ್ಲಿ ಬುಧ ಇದ್ದು, ಉದಾಹರಣೆಗೆ ಇದು ಮಿಥುನ ಲಗ್ನ ಆಗಿ ಇಲ್ಲಿ ಬುಧ ಇದ್ದು ಇಲ್ಲಿ ಏನಾದರೂ ಶನಿ ಜೊತೆ ಇದ್ದರೆ, ರಾಹು ಜೊತೆ ಇದ್ದರೆ, ಕೇತು ಜೊತೆ ಇದ್ದರೆ ಏನಾಗ್ತದೆ, ಫಲ ಕಮ್ಮಿ ಆಗುತ್ತೆ, ಮೈನಸ್ ಆಗುತ್ತೆ. ಬುಧನಿಗೆ ಯಾವುದೇ ದೃಷ್ಟಿ ಇರಬಾರ್ದು. ಶುಕ್ರನ ದೃಷ್ಟಿ ಇದ್ದರೆ ಪರವಾಗಿಲ್ಲ, ಮತ್ತು ಬೇರೆ ಗ್ರಹಗಳ ದೃಷ್ಟಿ ಇದ್ದರೆ ಸ್ವಲ್ಪ ಮೈನಸ್ ಆಗುತ್ತೆ. ಇದು ಲಗ್ನದಲ್ಲಿ ಬುಧ ಇದ್ದರೆ ಸಿಗುವಂಥ ಫಲಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.